ಪ್ರಧಾನಿ narendra modi ನೇತೃತ್ವದಲ್ಲಿ ದೇಶದಲ್ಲಿ ಅತ್ಯುತ್ತಮ ಗುಣಮಟ್ಟದ ಆರೋಗ್ಯ ವ್ಯವಸ್ಥೆ ಹಾಗೂ ಜಾಗತಿಕ ಶ್ರೇಣಿಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆಗಳನ್ನು ಸ್ಥಾಪಿಸಲಾಗುತ್ತಿದೆ ಎಂದು ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ಜೆಪಿ ನಡ್ಡಾ ಲೋಕಸಭೆಯಲ್ಲಿಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ಅವಧಿಯಲ್ಲಿ ಅವರು, ಅತ್ಯುತ್ತಮ ಗುಣಮಟ್ಟದ ಏಮ್ಸ್ ಆಸ್ಪತ್ರೆ 1950ರ ದಶಕದಲ್ಲಿ ದೆಹಲಿಯಲ್ಲಿ ಆರಂಭಗೊಂಡಿದ್ದು, ಅದನ್ನು 1970ರಲ್ಲಿ ಅಂಗೀಕರಿಸಲಾಯಿತು. ಇದೀಗ ದೇಶದ ವಿವಿಧ ಭಾಗಗಳಲ್ಲಿ 17ಕ್ಕೂ ಹೆಚ್ಚು ಏಮ್ಸ್ ಆಸ್ಪತ್ರೆಗಳನ್ನು ಸ್ಥಾಪಿಸಲಾಗುತ್ತಿದೆ ಎಂದು ತಿಳಿಸಿದರು. ಈ ಹಿಂದೆ ದೇಶದಲ್ಲಿ ಅತ್ಯುತ್ತಮ ವೈದ್ಯಕೀಯ ವಿಜ್ಞಾನ ಸಂಸ್ಥೆಗಳಿಲ್ಲ ಎಂದು ಪ್ರತಿಭಾನ್ವಿತ ವೈದ್ಯರು ವಿವಿಧ ದೇಶಗಳಿಗೆ ತೆರಳುತ್ತಿದ್ದರು. ಆದರೆ ಈಗ ಜಾಗತಿಕ ಗುಣಮಟ್ಟದ 22 ಸಂಸ್ಥೆಗಳನ್ನು ಸ್ಥಾಪಿಸಲಾಗಿದೆ ಎಂದರು.
और उनकी All India Institute of Medical Sciences Delhi में जिस तरीके से सेवा होती है, वैसे ही ब्रांड नेम के साथ All India Institute of Medical Sciences वहां खड़ी है। इसीलिए माननीय प्रधानमंत्री जी ने इस अवधि के दौरान 17 plus All India Institute of Medical Sciences देश के हर एक क्षेत्र में खोलने का प्रयास किया।
आपके माध्यम से माननीय सदस्य जी के सामने का,
ಆರೋಗ್ಯ ಖಾತೆ ರಾಜ್ಯ ಸಚಿವೆ ಅನುಪ್ರಿಯಾ ಪಟೇಲ್, ಆಯುಷ್ಮಾನ್ ಭಾರತ್ ಮಹತ್ವಾಕಾಂಕ್ಷಿ ಯೋಜನೆಯನ್ನು 2018ರಲ್ಲಿ ಆರಂಭಗೊಳಿಸಲಾಗಿದ್ದು, ಪ್ರತಿ ಫಲಾನುಭವಿಗೆ ವಿಶಿಷ್ಟವಾದ ಗುರುತು ಸಂಖ್ಯೆ ನೀಡಲಾಗುತ್ತಿದೆ ಎಂದರು. ಆರೋಗ್ಯ ವಲಯಕ್ಕೆ ಸಂಬಂಧಿಸಿದ ಎಲ್ಲ ಸೇವೆಗಳು ಮತ್ತು ಭಾಗಿದಾರರನ್ನು ಒಂದೇ ವೇದಿಕೆಯಡಿ ಕರೆತರಲಾಗಿದ್ದು, ರೋಗಿಗಳ ಖಾಸಗಿತನ ಕಾಪಾಡಲು ಅಗತ್ಯ ನಿಗಾ ವಹಿಸಲಾಗಿದೆ ಎಂದರು.
अगर मैं आपके राज्य की बात करूं तो पंजाब में हमने अभी तक 84.97 लैक्स इतने कार्ड्स बना दिए हैं आयुष्मान के।
Then after 3 to 6 hours of
Bengaluru ಗ್ರಾಮಾಂತರ ಸಂಸದ ಡಾ ಸಿಎನ್ ಮಂಜುನಾಥ್, 25ರಿಂದ 45 ವರ್ಷ ವಯೋಮಾನದ ಯುವಜನರಲ್ಲಿ ಹೃದಯಾಘಾತ ಮತ್ತು ಮೆದುಳು ಸ್ತಂಭನ ಪ್ರಮಾಣ ಹೆಚ್ಚುತ್ತಿದೆ ಎಂದರು. ಖಾಸಗಿ ಆಸ್ಪತ್ರೆಗಳಲ್ಲಿ ಇದರ ಚಿಕಿತ್ಸೆ ದುಬಾರಿಯಾಗಿದ್ದು, ಬಡವರು, ರೈತರು, ಕಾರ್ಮಿಕರು, ಹಿಂದುಳಿದವರು ಸೇರಿದಂತೆ ಎಲ್ಲ ವರ್ಗಗಳ ಜನರಿಗೆ ತೊಂದರೆ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಜಾರಿಗೊಳಿಸಿರುವ ಆಯುಷ್ಮಾನ್ ಭಾರತ್ ವರದಾನವಾಗಿ ಪರಿಣಮಿಸಿದ್ದು, 65 ಕೋಟಿಗೂ ಹೆಚ್ಚು ಜನರು ಇದರ ಲಾಭ ಪಡೆಯುತ್ತಿದ್ದಾರೆ ಎಂದು ತಿಳಿಸಿದರು.
almost around $2.17 trillion. To that extent, it can happen. And hub and spoke model is another thing. The stent that was used for fixing the blockage of the arteries of the heart, which was costing 70 to 80,000 rupees earlier, due to the intervention by Honorable Prime Minister and the Health Minister, now the cost of the stent has been reduced from 80,000 to 25,000, which is a great boon to the poor patients of India across all states.
Has taken the Hippocratic oath.
Davanagere ಸಂಸದೆ ಡಾ ಪ್ರಭಾ ಮಲ್ಲಿಕಾರ್ಜುನ್, ಆರೋಗ್ಯ ವಲಯಕ್ಕೆ ನೀಡಿರುವ ಅನುದಾನ ಪ್ರಮಾಣ ಒಟ್ಟು ಜಿಡಿಪಿಯ ಕೇವಲ 2.1%ರಷ್ಟಿದ್ದು, ಇತರ ದೇಶಗಳಿಗೆ ಹೋಲಿಸಿದರೆ ತುಂಬಾ ಕಡಿಮೆಯಾಗಿದೆ. ಅನುದಾನ ಪ್ರಮಾಣ ಮತ್ತಷ್ಟು ಹೆಚ್ಚಿಸಬೇಕು ಎಂದರು.
मन, बुद्धि और आपके बजट का धन. So if this is best we can do health, we need to get back to the drawing room, and I urge the center for visionary reforms. Halwa ka to pata nahi. I promise to serve my state's Mysore Pak, meri taraf se at all meetings. Thank you, sir.